ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ನಕ್ಷತ್ರ ಉತ್ತರ ಫಲ್ಗುಣಿ ನಕ್ಷತ್ರ ಅಥವಾ ಉಬ್ಬ ನಕ್ಷತ್ರ ಅಥವಾ ಉತ್ತರ ನಕ್ಷತ್ರ ಅಂತ ಕೂಡ ಕರಿತೀವಿ. ಈ ನಕ್ಷತ್ರ ಬರ್ತಕ್ಕಂಥದ್ದು ಸಿಂಹರಾಶಿ ಹಾಗೆ ಕನ್ಯಾ ರಾಶಿಯಲ್ಲಿ ಬರ್ತದೆ. ಸಿಂಹರಾಶಿಯಲ್ಲಿ ಒಂದನೇ ಪಾದ, ಇನ್ನು ಮಿಕ್ಕ ಮೂರು ಪಾದ ಕನ್ಯಾ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಸ್ನೇಹಿತರೆ, ಈ ಉತ್ತರ ಫಲ್ಗುಣಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಸೂರ್ಯ ಅಂತ ನೋಡಿದ್ವಿ. ಹಾಗೆ ನಕ್ಷತ್ರ ನೋಡಿ, ಸಿಂಹರಾಶಿಯಲ್ಲಿ ಸೂರ್ಯನ ಅಧಿಪತ್ಯ, ಹಾಗೆ ಮಿಥುನ ರಾಶಿ ಅಧಿಪತ್ಯ. ಮಿಥುನ ರಾಶಿ ಅಂದರೆ ನಿಮಗೆ ಕನ್ಯಾ ರಾಶಿಯಲ್ಲಿ ಬರ್ತಕ್ಕಂಥದ್ದು ಮೂರು ಪಾದಗಳಾಗಿರೋದ್ರಿಂದ ಬುಧನ ಅಧಿಪತ್ಯ ಅಂತ ಕೂಡ ನೋಡಿದ್ವಿ. ಈ ನಕ್ಷತ್ರದಲ್ಲಿ ಸೂರ್ಯ ಮತ್ತು ಬುಧನ ತತ್ವ ನೋಡಿ, ಎಂದು ಸೂರ್ಯ ಅಧಿಕಾರದ ಗುಣ, ಹಾಗೆ ಬುಧನ ತತ್ವ ವ್ಯಾಪಾರದ ಗುಣ, ಮಿಶ್ರ ಆಫ್ ಕಾಂಬಿನೇಷನ್ ಅಂತ ಕೂಡ ನೋಡಿ. ಹಾಗೆ ಈ ನಕ್ಷತ್ರದ ಗುಣಧರ್ಮ ಹೇಗಿರುತ್ತೆ, ಯಾವ ನಕ್ಷತ್ರದಲ್ಲಿ ಯಾವ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಒಂದು ನಾಮಧೇಯದಿಂದ ಕರೀತಾರೆ, ಯಾವ ಗುಣಧರ್ಮ ಇರ್ತಕ್ಕಂಥದ್ದು, ಯಾವ ಒಂದು ತ್ರಿಮೂರ್ತಿಗಳಲ್ಲಿ ಇವರನ್ನು ಯಾವ ಒಂದು ದೇವರನ್ನು ಪೂಜೆ ಮಾಡಬೇಕು, ಯಾವ ಒಂದು ಗೋತ್ರದವರು ಈ ನಕ್ಷತ್ರ ಯಾವ ಗೋತ್ರದಿಂದ ಹುಟ್ಟಿದ್ದಾರೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ನೋಡಿ, ಗುಣ ಬಂದು ಮನುಷ್ಯ ಗುಣ ಅಂತ ನೋಡಿದ್ವಿ. ಹಾಗೆ ಗ್ರಹಾಡಳಿತ ಮಾಡ್ತಕ್ಕಂಥದ್ದು ಸೂರ್ಯ. ಪ್ರಾಣಿ ಹೆಣ್ಣು ಹಸು ಅಂತ ಕರೆದ್ವಿ, ಯೋನಿ ಕೂಡ ಹೆಣ್ಣು ಕೂಡ. ಪಂಚಭೂತ ಮಹಾತತ್ವದಲ್ಲಿ ನೋಡಿದ್ರೆ ಅಗ್ನಿತತ್ವ, ಹಾಗೆ ಫೈರಿ ನೇಚರ್ ಜಾಸ್ತಿ ಇರ್ತಕ್ಕಂಥವ್ರು. ಸೂರ್ಯನ ಒಂದು ಆಡಳಿತ ಮಾಡೋದ್ರಿಂದ ಫೈರಿ ನೇಚರ್ ಜಾಸ್ತಿ, ಅಗ್ನಿತತ್ವ. ಬಣ್ಣ ಕಡುನೀಲಿ ಅಂತ ನೋಡಿದ್ವಿ. ತ್ರಿಮೂರ್ತಿಗಳಲ್ಲಿ ಇವರನ್ನ ಪೂಜೆ ಮಾಡತಕ್ಕಂಥದ್ದು ಶಿವನ ತತ್ವ ತ್ರಿಮೂರ್ತಿಗಳಲ್ಲಿ. ಆಗ ಗುಣ ರಜೋಗುಣ ಇರ್ತಕ್ಕಂಥದ್ದು. ಹಾಗೆ ದಿಕ್ಕು ಪೂರ್ವ ದಿಕ್ಕು ಆಡಳಿತ ಮಾಡುತ್ತೆ. ನಾಡಿ ನಾವು ನೋಡೋದಾದರೆ ಯಾವ ನಾಡಿ, ಆದಿನಾಡಿ ಅಂತ ನೋಡಿದ್ವಿ. ಹಾಗೆ ಒಂದನೇ ಪಾದ ಬರ್ತಕ್ಕಂಥದ್ದು ಟೇ ಇಂದ ಸ್ಟಾರ್ಟ್ ಆಗುತ್ತೆ, ಎರಡನೇ ಪಾದ ಟಾಕೋತೋ ಟೋ ಇಂದ ಸ್ಟಾರ್ಟ್ ಆಗುತ್ತೆ, ಮೂರನೇ ಪಾದ ಬಂದು ಪಾ ಇಂದ ಸ್ಟಾರ್ಟ್ ಆಗುತ್ತೆ, ನಾಲ್ಕನೇ ಪಾದ ಕೂಡ ಪಿ ಇಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಟೇ ಟೋ ಪಾ ಪಿ, ಇದನ್ನ ನೆನ್ಪಿಟ್ಕೊಳ್ಳಿ. 1 2 3 4 ಈ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಹಾಗೆ ಉತ್ತರ ಫಲ್ಗುಣಿ ನಕ್ಷತ್ರ ಒಂದನೇ ಪಾದ ಯಾವ ನವಾಂಶದಲ್ಲಿ ಬರುತ್ತೆ ನೋಡೋಣ. ಒಂದನೇ ಪಾದ ಧನುರ್ನವಾಂಶ ಅಂದರೆ ಧನುರಾಶಿ ಬರ್ತಕ್ಕಂಥದ್ದು. ಎರಡನೇ ಪಾದ ಅಂದರೆ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮಕರ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಮೂರನೇ ಪಾದ ಕುಂಭರಾಶಿಯಲ್ಲಿ, ಹಾಗೆ ನಾಲ್ಕನೇ ಪಾದ ಮೀನರಾಶಿಯಲ್ಲಿ ಸಿಗ್ತಕ್ಕಂಥದ್ದು.
ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ನೋಡಿ, ಪೂರ್ವ ಉತ್ತರ ಫಲ್ಗುಣಿ ನಕ್ಷತ್ರ ಸೂರ್ಯನ ತತ್ವ ಅಂತ ನೋಡಿದ್ವಿ, ಸ್ವಲ್ಪ ಹಂ ಜಾಸ್ತಿ ಇರ್ತಕ್ಕಂಥದ್ದು. ಹಾಗೆ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ತುಂಬ ಒಳ್ಳೆಯ ಸಲಹೆಗಾರರು ಕೂಡ, ಯಾರು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ತುಂಬ ಸಲಹೆಗಾರರು ಕೂಡ ಆಗ್ತಾರೆ. ಒಂಬತ್ತರ ನವಾಂಶ ಯಾವುದು ಅಂದರೆ ಒಂಬತ್ತರ ರಾಶಿ ಯಾವುದು, ಒಂಬತ್ತರ ರಾಶಿ ಧನುರಾಶಿ ಬರುತ್ತೆ. ಮೊದಲನೇ ಪಾದ ಹುಟ್ಟಿರ್ತಕ್ಕಂಥವ್ರು ತುಂಬ ಅಡ್ವೈಸರ್ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಒಳ್ಳೊಳ್ಳೆ ಅಡ್ವೈಸ್ ಮಾಡ್ತಕ್ಕಂಥದ್ದು ಕೆಲಸ, ಈ ಥರ ಅಡ್ವೈಸ್ ಬೇಕಾದಷ್ಟು ಕಂಪನಿಗಳಿಗೆ ಅಡ್ವೈಸ್ ಕೊಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕೆಲಸ ಮಾತ್ರ ಮ್ಯಾಕ್ಸಿಮಮ್ ಅವರ ಕೆಲಸ ಇಟ್ಕೊಂಡ್ರೆ ವೆರಿ ವೆರಿ ಬ್ಯೂಟಿಫುಲ್, ಅಚ್ಚುಕಟ್ಟಾಗಿ ಡಿಗ್ನಿಫೈಡ್ ಆಗಿ ಮಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಇವರು ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅಧಿಕಾರದ ಗುಣ ಧರ್ಮ ಜಾಸ್ತಿ ಇರುತ್ತೆ, ಅಹಂ ಜಾಸ್ತಿ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ, ತುಂಬ ಅಧಿಕಾರದ ಗುಣ ಆಗ್ತಕ್ಕಂಥದ್ದು ಇರುತ್ತೆ. ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬದ ವ್ಯಾವಹಾರಿಕ ಗುಣ ಇರ್ತಕ್ಕಂಥದ್ದು ಕೂಡ ನೋಡ್ತೀವಿ. ಎಲ್ಲದರಲ್ಲೂ ಲಾಭ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಮಾಡ್ತಕ್ಕಂಥದ್ದು ನೋಡ್ತೀವಿ. ಕೆಲಸದಲ್ಲೂ ಅಷ್ಟೇ ಅತ್ಯುತ್ತಮವಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಜಾಸ್ತಿ ಆಗ್ತದೆ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಹಾಗೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವ್ಯಾವಹಾರಿಕ ಗುಣ ತುಂಬ ಜಾಸ್ತಿ, ಲೆಕ್ಕಾಚಾರದಲ್ಲಿ ತುಂಬ ಒಂದು ಇದನ್ನು ಸ್ಟ್ಯಾಗ್ನೆನ್ಸಿ ಉಳಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವದವರಾಗ್ತಾರೆ. ಯಾರು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದ್ರೋ ತುಂಬಾ ಬಿಸ್ನೆಸ್ ಜಾಸ್ತಿ ಕೈ ಹಿಡಿತಕ್ಕಂಥ ವ್ಯಕ್ತಿತ್ವ ಜಾಸ್ತಿ ಆಗ್ತದೆ. ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಈ ರೀತಿಯಾದಂಥ ಅಂದರೆ ಸಾರ್ವಜನಿಕವಾಗಿ ವ್ಯವಹಾರಗಳು ಜಾಸ್ತಿ ಆಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಉತ್ತರ ಫಲ್ಗುಣಿ ನಕ್ಷತ್ರ ಎಜುಕೇಷನ್ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಕೊಡುತ್ತೆ. ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತುಂಬಾ ಹೈಯರ್ ಎಜುಕೇಷನ್ ಯಾವುದಾದ್ರೂ ಅವರ ಜಾತಕದಲ್ಲಿ ನೋಡಬೇಕಾಗ್ತದೆ. ಪರ್ಟಿಕ್ಯುಲರ್ ಆಗಿ ನಾವು ಹೇಳಿದ್ದು ಸ್ವಲ್ಪ ಟಫ್ ಆಗ್ತದೆ. ಪರ್ಟಿಕ್ಯುಲರ್ ಆಗಿ ಹೇಳೋದು ಬೈ ಜಾತಕಗಳನ್ನು ನೋಡಿಕೊಂಡು ಯಾವ ಚತುರ್ಥ ಭಾವ ಇದೆ, ಏನು ಕೆಲಸದಲ್ಲಿದೆ, ಯಾವ ಒಂದು ಡೆಸ್ಟಿನಿ ಅವರಲ್ಲಿದೆ ಅಂತಕ್ಕಂಥದ್ದು ನೋಡೇ ಹೇಳಬೇಕಾಗುತ್ತೆ. ಸುಮ್ಮನೆ ಏನೇನೋ ಇಂಜಿನಿಯರ್ ಓದ್ತಾರೆ, ಡಾಕ್ಟರ್ ಓದ್ತಾರೆ, ಎಕ್ಸೆಟ್ರಾ ಎಕ್ಸೆಟ್ರಾ ಹೇಳೋದು ಸ್ವಲ್ಪ ಟಫ್ ಆಗ್ತದೆ. ಹಾಗಾಗಿ ಇವರ ಜೀವನದ ಅತ್ಯುತ್ತಮವಾಗಿ ಈ ರೀತಿಯಾದಂಥ ನಿರ್ವಹಣೆಗಳು ಆಗುತ್ತೆ ಅಂತ ಹೇಳಬಹುದು. ಉತ್ತರ ಫಲ್ಗುಣಿ ನಕ್ಷತ್ರ ವ್ಯಾವಹಾರಿಕವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಅತ್ಯಂತ ಬುದ್ಧಿಶಕ್ತಿಗಳು, ಆದರೆ ಒಮ್ಮೊಮ್ಮೆ ಒಂದು ರೀತಿಯಾಗಿ ಮೋಸ ಹೋಗ್ತಕ್ಕಂಥದ್ದು ಕೂಡ ಉಂಟು. ಯಾಕೆ ಮೋಸ ಹೋಗ್ತಾರೆ ನೋಡಿ, ಅತಿಯಾದಂಥ ನಂಬಿಕೆಯಿಂದ ಸ್ವಲ್ಪ ಮೋಸ ಹೋಗ್ತಕ್ಕಂಥದ್ದು ಈ ಉತ್ತರ ಫಲ್ಗುಣಿ ನಕ್ಷತ್ರದವರು ನೋಡ್ತೀವಿ. ಹಾಗೆ ನೋಡಿ, ಉತ್ತರ ಫಲ್ಗುಣಿ ನಕ್ಷತ್ರದವ್ರಿಗೆ ಸ್ವಲ್ಪ ಎಡ್ವೈಡ್ ಜಾಸ್ತಿ. ಎಡ್ವೈಟ್ ಅಂದರೆ ಏನು ನೋಡಿ, ಇವ್ರಿಗೆ ನಾನು ಅಂತಕ್ಕಂಥ ಅಹಂ ಜಾಸ್ತಿ, ನಂದೇ ನಾನೇ ನಡಿಬೇಕು ಅಂತಕ್ಕಂಥ ಅಹಂ ಜಾಸ್ತಿ ಇರುತ್ತೆ. ಎಲ್ಲಿ ಮ್ಯಾಕ್ಸಿಮಮ್ ಈ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇವ್ರಿಗೆ ಬುಧನ ದೋಷ ಕಾಡುತ್ತೆ. ಈ ಬುಧನ ದೋಷ ಕಾಡೋದ್ರಿಂದ ಸ್ನೇಹಿತರೊಟ್ಟಿಗೆ ಸಂಬಂಧದಲ್ಲಿ ಸಮಸ್ಯೆ ಬರ್ತದೆ. ಅಥವಾ ವ್ಯಾವಹಾರಿಕವಾಗಿ ನಾವು ನೋಡಿದಾಗ ಆ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಇವರ ಜಾತಕದಲ್ಲಿ ತೋರ್ತದೆ. ಯಾರ್ಯಾರು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಒಳ್ಳೆಯ ಸ್ನೇಹಿತರನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನೀವು ವ್ಯವಹಾರದಲ್ಲಿ ಪಾರ್ಟ್ನರ್ ಅಂತ ನೋಡ್ತೀವಿ. ನಿಮ್ಮ ಜಾತಕ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನಿಮ್ಮ ಜಾತಕದಲ್ಲಿ ಪಾರ್ಟ್ನರ್ ಅಂಶ ಹೇಗಿದೆ, ಸಪ್ತಮ ಸ್ಥಾನ ಯಾವ ಒಂದು ಅಂಶದಲ್ಲಿ ಕ್ಯಾರಿ ಮಾಡುತ್ತೆ, ಲಾಭ ತಂದ್ಕೊಡುತ್ತೋ ನಷ್ಟ ತಂದ್ಕೊಡುತ್ತೋ ಮೋಸ ತಂದ್ಕೊಡುತ್ತೋ ಅದನ್ನು ನೋಡ್ತಕ್ಕಂಥದ್ದು ಭಾಳ ಮುಖ್ಯ. ಜ್ಞಾಪಕದ ಶಕ್ತಿ ಕೂಡ ಬಹಳ ಬಹಳ ಮುಖ್ಯ ನಿಮಗೆ. ಯಾರ್ಯಾರು ಉತ್ತರ ಫಲ್ಗುಣಿ ನಕ್ಷತ್ರ ಒಂದು ರೀತಿಯಾಗಿ ನೋಡಿ, ಒಂದು ಕನ್ಸಿಸ್ಟೆನ್ಸಿ ಇದ್ರೆ ಜ್ಞಾಪಕ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ. ಬುಧನ ದೋಷ ಕಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಜ್ಞಾಪಕದ ಶಕ್ತಿ ಕಡಿಮೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ನೇಹಿತರೆ, ಈ ಬುಧನ ತತ್ವ ಇನ್ಕ್ರೀಸ್ ಮಾಡ್ಕೋಬೇಕು ಅಂದರೆ ಯಾವಾಗಲೂ ಕೂಡ ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ. ತುಳಸಿ ವಾಟರ್ನ ಕುಡಿತಕ್ಕಂಥ ಕೆಲಸ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಭಾಳ ವಿಶೇಷವಾಗಿ ನಾನು ದೇವಾಲಯ ಅಂತ ಸೂಚನೆ ಮಾಡೋದಾದರೆ ಗುಜರಾತಲ್ಲಿರ್ತಕ್ಕಂಥ ಸೋಮನಾಥೇಶ್ವರ ಟೆಂಪಲ್, ಸೋಮನಾಥೇಶ್ವರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಯಾರ್ಯಾರು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ನೋಡಿ, ತ್ರಿಮೂರ್ತಿ ಯಾರು ಕೊಟ್ವಿ? ಶಿವನನ್ನು ಕೊಟ್ವಿ. ಸೋಮೇಶ್ವರ ಟೆಂಪಲ್ ನೀವು ಆಗಿಂದಾಗೆ ಭೇಟಿ ಮಾಡೋದ್ರಿಂದ ಉತ್ತರ ಫಲ್ಗುಣಿ ನಕ್ಷತ್ರ ರೀಚಾರ್ಜ್ ಆಗ್ತದೆ. ಈ ರೀಚಾರ್ಜ್ ಅಂದ್ರೆ ಏನು ನೋಡಿ, ಬ್ಯಾಟ್ರಿ ಡೌನ್ ಆದಂಗೆ ರೀಚಾರ್ಜ್ ಮಾಡ್ಕೊಳ್ಳೋಕೆ ಈ ಥರ ದೇವಸ್ಥಾನಗಳಿಗೆ ಹೋಗಬೇಕು. ಆ ತತ್ವದ ಗುಣ ಜಾಸ್ತಿ ಆಗ್ತಾ ಬರುತ್ತೆ, ನಿಮಗೆ ಆಶೀರ್ವಾದ ಸಿಗುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ. ಕೆಲವೊಂದೊಂದಕ್ಕೂ ಕೂಡ ಮಹತ್ವ ಇದೆ. ಸುಮ್ಮನೆ ದೇವಸ್ಥಾನಗಳನ್ನು ಮಾಡಲಿಕ್ಕಿಲ್ಲ, ಅಲ್ಲಿರ್ತಕ್ಕಂಥ ಕ್ಷೇತ್ರ ಫಲ ನಿಮಗೆ ಅಪ್ಲೈ ಆಗ್ತದೆ. ಅಪ್ಲೈ ಆದಾಗ ಒಂದಲ್ಲ ಒಂದು ರೀತಿಯಾದಂಥ ದೋಷಗಳು ದೂರ ಆಗ್ತಾ ಬರುತ್ತೆ. ಬೇರೆ ಏನಕ್ಕೂ ದೇವಸ್ಥಾನಕ್ಕೆ ಹೋದಕ್ಕೆ ನಾವು ಬ್ಯೂಟಿಫುಲ್ಲಾಗಿ ಬೆಳಿತೀವಿ ಅಂತಕ್ಕಂಥ ಅರ್ಥ ಅಲ್ಲ, ನಿಮ್ಮಲ್ಲಿ ರಿಡಕ್ಷನ್ ಸಿಗ್ತಕ್ಕಂಥದ್ದು ಈ ತತ್ವದಲ್ಲಿ ಬರುತ್ತೆ. ಯಾರು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದಿರೋ ಈ ದೋಷ ಕಾಡ್ತಕ್ಕಂಥವ್ರು ಈ ದೇವಸ್ಥಾನವನ್ನು ಭೇಟಿ ಮಾಡಿ, ಹಾಗೆ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಸಾಧ್ಯವಾದರೆ ನೀವು ಆಗಿಂದಾಗೆ ಸುಮಂಗಲೆಯರಿಗೆ ಮಂಗಲ ದ್ರವ್ಯವನ್ನು ಕೊಟ್ಟು ನೀವು ಅವರ ಆಶೀರ್ವಾದವನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ. ಅತ್ಯಂತ ಸರಳ, ಅದ್ಭುತ. ಹಾಗೆ ತೊಗರಿ ಕಾಳನ್ನು, ಅಂದರೆ ತೊಗರಿ ಬೇಳೆ ಬೇಡ, ಹೆಸರು ಬೇಳೆಯನ್ನು, ಹೆಸರು ಕಾಳನ್ನು ಅನಾಥಾಶ್ರಮಗಳಿಗಾಗಿಂದಾಗೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ಯಾರು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿದ್ದರೋ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಫಾರ್ವರ್ಡ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.